ಅದನ್ನು ನಾಳೆ ನೋಡೋಣ. ನಾಳೆ ಅಧಿಕೃತವಾಗಿ ವಿರೋಧ ಪಕ್ಷದವರು ಕೂಡ ಹಾಕ್ತಾರೆ, ನಾಳೆ ಹಾಕ್ಬೇಕು, ಇದೆಲ್ಲ ಕಾಣಬೇಕು, ನೋಡ್ಬೇಕು. ಇದೆಲ್ಲದೂ ಕೂಡ ರಾಜಕಾರಣದ ಒಂದು ಹಂತ. ನಾವು ನೋಡಿ ಕೆಲವು ಕಲಿತು ಯಾವ ರೀತಿ ಏನೇನು ಮಾಡಬೇಕು ಅಂತ ನೋಡ್ಬೇಕಾಗ್ತದೆ. ಆದ್ರೆ ಬಹಳ ಖುಷಿ ಏನು ಅಂತ ಹೇಳಿದ್ರೆ, ಗೀತಕ್ಕ ಅವರಿಗೆ, ಶಿವಣ್ಣ ಅವರಿಗೆ, ಹೆಣ್ಣು ಮಕ್ಕಳು ಏನು ಹೋಗ್ಲಿಲ್ಲ. ಆ ಬಿಸಿಲಲ್ಲಿದ್ದು ಅವರ ಆ ಗ್ರ್ಯಾಟಿಟ್ಯೂಡು, ಆ ಏನು ಅವ್ರಿಗೆ ಆ ವಿಶ್ವಾಸ ಇರ್ಬೋದು, ಇರ್ಬೋದು, ಯಾರೇ ಇರ್ಬೋದು, ಅದನ್ನ ಎದ್ದು ಕಾಣಿಸ್ತಕ್ಕಂಥದ್ದು ನಾವು ಬಹಳ ಮೀರಿ ಅತಿ ಹೆಚ್ಚಿನ ನಾವು ಏನಾದರೂ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ಕೊಟ್ಟರೆ, ಯಾಕಂದ್ರೆ ಮನೆ ಸುರ್ಜೇವಾಲ ಮನೆ ಬಂದು ಕೇಳಿದ್ರು, ನಮ್ಗೆ ಗೊತ್ತಿತ್ತು, ಕೊಡ್ಲಿಲ್ಲ ಅಂತಿದ್ರೆ ಬೇರೆ ಪ್ರಶ್ನೆ. ಆದ್ರೆ ಆ ವಿಶ್ವಾಸ ನಮಗೇನಿತ್ತು, ನಾವೇನು ಅನ್ಕೊಂಡಿದ್ವಿ ಮತ್ತೆಲ್ಲ ನಮ್ಮ ಮುಖಂಡರೆಲ್ಲ ಏನು ಪ್ಲಾನ್ ಮಾಡ್ಕೊಂಡಿದ್ವಿ, ಅದನ್ನ ಮೀರಿ ಅವತ್ತು ಜನರ ಒಂದು ಆಶೀರ್ವಾದವನ್ನ ಏನು ಬಂದಿದೆ ಅದನ್ನ ಮುಂದಿನ ದಿನಗಳಲ್ಲಿ ಕೆಲವರ ರೀತಿಯಲ್ಲಿ ಅವರಿಗೆ ಸೇವೆ ಮಾಡ್ತಕ್ಕಂಥ ಅವಕಾಶ 100ಕ್ಕೆ 100 ಗೀತಕ್ಕವ್ರ ಪರವಾಗಿ ಗೆದ್ದೇ ಗೆಲ್ತಾರೆ. ಯಾರು ಅದನ್ನ ತಡೀಲಿಕ್ಕೆ, ಯಾವುದೇ ಪಕ್ಷ ಆಗ್ಲಿ, ಯಾವುದೇ ರಾಷ್ಟ್ರ ಮಟ್ಟದ ನಾಯಕರಾಗ್ಲಿ, ಯಾರೇ ಆಗ್ಲಿ, ಯಾವುದೇ ತರದ ವ್ಯಾವಹಾರಿಕವಾಗಿ ಸ್ಟಾರ್ಟ್ ಆಗ್ತವೆ. ನೀವು ಇವತ್ತಿಂದ ನಾಳೆಯಿಂದ ನೋಡ್ತೀರಿ, ಕೆಲವೆಲ್ಲ ತುಕ್ಕು ಹಿಡಿದ ಇತ್ಲಾಗ ಅತ್ಲಾಗ ಹೋಗೋವೆಲ್ಲ ನೋಡ್ತೀರಿ ನೀವು. ಅದೆಲ್ಲ ನಮಗೆ ಇಂಟೆಲಿಜೆನ್ಸ್ ರಿಪೋರ್ಟು ನಾವು ಇನ್ನೂ ಚೆನ್ನಾಗಿ ತಗೊಂಡಿದೀವಿ ಅದನ್ನೆಲ್ಲ ನಾವು ಕೂಡ ಕೆಲವು ತಲೆ ಕೆಡಿಸ್ಕೊಳ್ಳದೆ ನಾವು ಮತದಾರರು ವಿಶ್ವಾಸವನ್ನು ತಗೊಳ್ಬೇಕೆ ಹೊರತು ನನ್ನಿಂದಲೂ ಸೇರಿ ಅಧ್ಯಕ್ಷರಿಂದ ಹಿಡಿದು ಯಾರೇ ಇರಲಿ ಅದನ್ನು ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ. ವಿಶ್ವಾಸ ಇದೆ, ಆ ವಿಶ್ವಾಸದ ಮೇಲೆ ಚುನಾವಣೆಯನ್ನ ನಾವು 100ಕ್ಕೆ 100 ಗೆದ್ದೇ ಗೆಲ್ತೀವಿ. ಇವಾಗ ಚಂದ್ರಗೋಪಾಲ್ ಅವರು ಕೂಡ ಬರ್ತಾರೆ. ಚಂದ್ರಗೋಪಾಲ್ ಅವರು ಬಂದ, ಚಂದ್ರಗೋಪಾಲ್ ಅವರು ಈಗ ಪ್ರಸನ್ನ ಅವರ ಅಧ್ಯಕ್ಷತೆಯಲ್ಲಿ ಪ್ರಚಾರ ಸಮಿತಿಯ ಅಧ್ಯಕ್ಷರು ನಮ್ಮ ರಮೇಶ್ ಹೆಗ್ಡೆ ಅವರು ಕೂಡ ಇನ್ನು ಮೇಲೆ ಮುಂಚೂಣಿಯಲ್ಲಿ. ಯಾಕೆಂದ್ರೆ ಪ್ರಚಾರ ಬಹಳ ಮುಖ್ಯ, ಆದರೆ ಒಳ್ಳೆ ಪ್ರಚಾರ ಬಹಳ ಅರ್ಥಪೂರ್ಣವಾಗಿರ್ತದೆ. ಅದು ಕ್ಷೇತ್ರಕ್ಕೆ ಮತ್ತೆ ರಾಜ್ಯಕ್ಕೆ ಒಳ್ಳೆಯದು. ಸುಳ್ಳು ಪ್ರಚಾರ ಇದೆಯಲ್ಲ, ಅದು ದೊಡ್ಡ ಮಾರಕ. ಅದು ಆ ಕ್ಷೇತ್ರನ ಹಾಳು ಮಾಡ್ತದೆ, ಆ ರಾಜ್ಯನ ಹಾಳು ಮಾಡ್ತದೆ, ಅದನ್ನು ದೇಶನೂ ಕೂಡ ಹಾಳು ಮಾಡ್ತದೆ. ಅದಕ್ಕೆ ಉದಾಹರಣೆ ಈಗಿರ್ತಕ್ಕಂಥ BJP ಸರ್ಕಾರ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಯಾಕೆಂದ್ರೆ ಬರೀ ಸುಳ್ಳು ಹೇಳಿರ್ತಕ್ಕಂಥದ್ದು. ನಾನು ಅದನ್ನ ಹೇಳ್ಕೊಳ್ತಾ ಹೋದರೆ ಬೇಕಾದಷ್ಟು ನನ್ನ ಹತ್ರ ಇದ್ದಾವೆ. ನಾನು ಅದನ್ನು ಹೆಚ್ಚು ಪದೇ ಪದೇ ಅದನ್ನು ಮಾತಾಡೋದಕ್ಕೆ ಹೋಗಲಿಲ್ಲ. ಇನ್ಕ್ಲೂಡಿಂಗ್ ಈಗಿರ್ತಕ್ಕಂಥ ಸಂಸದರು ಅವರು ಕೂಡ ಅದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ನಾವು ಏನು ಗ್ರಾಮೀಣ ಭಾಗಕ್ಕೆ ಗ್ರಾಮ ಪಂಚಾಯತಿ ಮಟ್ಟಕ್ಕೆ ನಾವು ಮತವನ್ನು ಕೇಳಬೇಕು ಅಂತ ಹೇಳಿ ನಾವು ನನಗನ್ಸಿದ ಹೈಯೆಸ್ಟ್ ಪ್ರಚಾರವನ್ನು ಗೀತಾ ಶಿವರಾಜ್ ಕುಮಾರ್ ಅವರು ಶಿವರಾಜ್ ಕುಮಾರ್ ಅವ್ರ ಜೊತೆಗೆ ನಮ್ಮ.